ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನದಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ ಶ್ರೀ ಲಾಲಿಕೃಷ್ಣ ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದ ಮುಂದುವರಿದ ಭಾಗವಾದ ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ಎರಡನೆಯ ಅಧ್ಯಾಯದ ಉತ್ತರ ಭಾಗದ ವಿಚಾರ ಮಾಡೋಣ. ಈ ಅಧ್ಯಾಯದಲ್ಲಿ ಪುರಾಣ ಲಕ್ಷಣ, ಸೃಷ್ಟಿ ವಿಚಾರ, ಬ್ರಹ್ಮ ರುದ್ರ ಸನತ್ಕುಮಾರ ಮರೀಚ್ಯಾದಿಗಳ ಜನನ, ಯುಗ ಮಹಿಮೆ, ಪ್ರಿಯವ್ರತನ ಕಥೆ, ಪ್ರಿಯವ್ರತ ನಾರದರ ಸಂವಾದ, ನಾರದನಿಗೆ ಆದ ವೇದಜನನಿ ಸಾವಿತ್ರಿಯ ದರ್ಶನ, ಶಾಪಾನುಗ್ರಹಾದಿಗಳ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಭೂದೇವಿಯು ಕೇಳುತ್ತಾಳೆ, ದೇವನೇ ಅಚ್ಯುತ, ಅವ್ಯಕ್ತ ಜನ್ಮನಾದ ಬ್ರಹ್ಮನಿಂದ ಒಂಬತ್ತು ಬಗೆಯಾಗಿ ಆದ ಸೃಷ್ಟಿಯು ಹೇಗೆ ಬೆಳೆಯಿತು ಎಂಬುದನ್ನು ನನಗೆ ಹೇಳು. ವರಾಹಮೂರ್ತಿಯು ಹೇಳುತ್ತಾನೆ, ಬ್ರಹ್ಮನು ಮೊದಲು ರುದ್ರರೇ ಮೊದಲಾದ ತಪೋಧನರನ್ನು, ಬಳಿಕ ಸನಕಾದಿಗಳನ್ನು ಮರೀಚ್ಯಾದಿಗಳನ್ನು ಸೃಷ್ಟಿಸಿದನು. ಮರೀಚಿ, ಅತ್ರಿ, ಅಂಗೀರಸ್ಸು, ಪುಲಹ, ಕ್ರತು, ಪುಲಸ್ತ್ಯ, ಮಹಾತೇಜನಾದ ಪ್ರಚೇತಸ್ಸು, ಭೃಗು, ನಾರದ, ಮಹಾತಪಸ್ವಿಯಾದ ವಸಿಷ್ಠ, ಈ ಹತ್ತು ಮಂದಿಯು ಮರೀಚ್ಯಾದಿಗಳು. ಸನಕಾದಿಗಳನ್ನು ನಿವೃತ್ತಿ ಅಂದರೆ ವಿರಕ್ತಿ ಧರ್ಮದಲ್ಲಿಯೂ, ನಾರದನೊಬ್ಬನನ್ನುಳಿದು ಮರೀಚ್ಯಾದಿಗಳೆಲ್ಲರನ್ನೂ ಪ್ರವೃತ್ತಿ ಅಂದರೆ ಲೋಕವ್ಯಾಪಾರ ಧರ್ಮದಲ್ಲಿಯೂ ಆ ಬ್ರಹ್ಮನೇ ನಿಯಮಿಸಿದನು. ಅವನ ಬಲಗಾಲ ಹೆಬ್ಬೆರಳಿನಿಂದುದಿಸಿದ ಮೊದಲನೆಯ ಬ್ರಹ್ಮನ ವಂಶದಲ್ಲಿ ಚರಾಚರಗಳಿಂದ ಕೂಡಿದ ಈ ಜಗತ್ತು, ಪರಮಧಾರ್ಮಿಕರು, ದೇವ ದಾನವ ಗಂಧರ್ವ ಉರಗ ಪಕ್ಷಿಗಳು ದಕ್ಷಪುತ್ರಿಯರಲ್ಲುದಿಸಿದರು. ಇನ್ನು ರುದ್ರಸೃಷ್ಟಿಯ ವಿಚಾರ ಮಾಡೋಣ. ಹುಬ್ಬು ಗಂಟು ಹಾಕಿಕೊಂಡ ಬ್ರಹ್ಮನ ಕೋಪದಿಂದ ಅವನ ಹಣೆಯಲ್ಲುದಿಸಿದ ರುದ್ರನೆಂದು ಪ್ರಸಿದ್ಧನು, ಅರ್ಧ ನಾರೀ ನರ ದೇಹವುಳ್ಳವನು, ಪ್ರಚಂಡನು, ಅತಿ ಭಯಂಕರನೂ ಆದ ಮಗನಿಗೆ ನಿನ್ನನ್ನು ವಿಭಾಗಿಸು ಎಂದು ಹೇಳಿ ಬ್ರಹ್ಮನು ಮತ್ತೆ ಕಣ್ಮರೆಯಾದನು.
ಬ್ರಹ್ಮನಿಂದ ಹಾಗೆ ಹೇಳಿಸಿಕೊಂಡ ರುದ್ರನು ತನ್ನ ಸ್ತ್ರೀ ಪುರುಷ ರೂಪಗಳನ್ನು ಎರಡಾಗಿ ವಿಭಾಗ ಮಾಡಿ ಮತ್ತೆ ಪುರುಷ ರೂಪವನ್ನು ಹನ್ನೊಂದು ಭಾಗವಾಗಿ ಬೇರ್ಪಡಿಸಿದನು. ಆದುದರಿಂದ ಬ್ರಹ್ಮನಿಂದ ಉದಿಸಿದವರು ಏಕಾದಶ ರುದ್ರರೆಂದು ಪ್ರಸಿದ್ಧರಾದರು. ಪಾಪರಹಿತೆಯೇ, ಈ ರುದ್ರಸೃಷ್ಟಿಯನ್ನು ನಾನು ಉದ್ದೇಶಪೂರ್ವಕವಾಗಿ ಹೇಳಿದೆನು. ಇನ್ನು ಯುಗಮಹಿಮೆಯನ್ನು ಕೇಳು. ಈಗ ಯುಗಮಹಿಮೆಯನ್ನು ಸಂಗ್ರಹವಾಗಿ ಹೇಳುತ್ತೇನೆ. ಕೃತ, ತ್ರೇತ, ದ್ವಾಪರ, ಕಲಿ ಎಂಬ ನಾಲ್ಕು ಯುಗಗಳು. ಇದರಲ್ಲಿ ಮಹಾಸತ್ವರು, ಬೇಕಾದ ಹಾಗೆ ದಕ್ಷಿಣೆ ಕೊಡುವವರೂ ಆದ ಯಾವ ರಾಜರು, ದೇವಾಸುರರು ಧರ್ಮಕರ್ಮಗಳನ್ನು ಮಾಡಿದರೋ ಅದನ್ನು ಕೇಳು. ಹಿಂದೆ ಮೊದಲನೆಯ ಕಲ್ಪದಲ್ಲಿ ಸ್ವಾಯಂಭುವನೆಂಬ ಮನುವಿದ್ದನು. ಅವನಿಗೆ ಮನುಷ್ಯರಿಗೆ ಅಸಾಧ್ಯವಾದ ಕೆಲಸವನ್ನು ಮಾಡುವವರು, ಧರ್ಮಾಸಕ್ತರೂ ಆದ ಪ್ರಿಯವ್ರತ ಉತ್ತಾನಪಾದರೆಂಬ ಇಬ್ಬರು ಗಂಡು ಮಕ್ಕಳು ಉದಿಸಿದರು. ಅವರಲ್ಲಿ ಮಹಾಯಜ್ವನೂ ತಪೋಬಲವುಳ್ಳವನೂ ಆದ ಪ್ರಿಯವ್ರತ ರಾಜನು ಬಹು ದಕ್ಷಿಣೆಯುಳ್ಳ ಬಗೆ ಬಗೆಯ ಮಹಾಯಜ್ಞಗಳನ್ನು ಮಾಡಿ ಸಪ್ತದ್ವೀಪಗಳಲ್ಲಿ ಭರತನೇ ಮೊದಲಾದ ತನ್ನ ಮಕ್ಕಳನ್ನು ನೆಲೆಗೊಳಿಸಿ ತಾನು ವರಪ್ರದವಾದ ವಿಶಾಲೆ ಅಂದರೆ ಉಜ್ಜಯಿನಿಗೆ ಹೋಗಿ ಮಹಾತಪಸ್ಸನ್ನು ಮಾಡಿದನು. ಒಂದು ದಿನ ತಪಸ್ಸಿನಲ್ಲಿದ್ದ ಚಕ್ರವರ್ತಿಯಾದ ಪ್ರಿಯವ್ರತನ ಹತ್ತಿರಕ್ಕೆ ಧರ್ಮಾಚರಣೆಯಲ್ಲಿದ್ದ ಅವನನ್ನು ನೋಡುವುದಕ್ಕಾಗಿ ನಾರದನು ಬಂದನು. ಹೊಳೆಯುವ ಸೂರ್ಯನಂತೆ ತೇಜಸ್ವಿಯಾದ ನಾರದನನ್ನು ಆಕಾಶದಲ್ಲಿ ಬರುವಾಗಲೇ ಕಂಡು ಸಂತಸಗೊಂಡ ಆ ರಾಜೇಂದ್ರನು ಎದ್ದು ಎದಿರುಗೊಂಡನು. ಅವನ ಸುಖಾಗಮನಾದಿಗಳನ್ನು ಕೇಳಿ ಅರ್ಘ್ಯ ಪಾದ್ಯ ಪೀಠಾದಿಗಳಿಂದ ಉಪಚರಿಸಿ ಮಾತನಾಡುತ್ತಿದ್ದು ಕಡೆಯಲ್ಲಿ ಬ್ರಹ್ಮವಾದಿಯಾದ ಆ ನಾರದನನ್ನು ಮುಂದಿನಂತೆ ಕೇಳಿದನು. ಪ್ರಿಯವ್ರತನು ಕೇಳುತ್ತಾನೆ, ಪೂಜ್ಯನಾದ ನಾರದನೇ, ಈ ಕೃತಯುಗದಲ್ಲಿ ನೀನು ನೋಡಿದ ಅಥವಾ ಕೇಳಿದ ಯಾವುದಾದರೂ ಆಶ್ಚರ್ಯವನ್ನು ನನಗೆ ಹೇಳು.
ನಾರದನು ಹೇಳುತ್ತಾನೆ, ಪ್ರಿಯವ್ರತನೇ, ನಾನು ನೋಡಿದ ಆಶ್ಚರ್ಯವೊಂದನ್ನು ಕೇಳು. ರಾಜೇಂದ್ರ, ನಾನು ನಿನ್ನೆಯ ದಿನ ಶ್ವೇತವೆಂಬ ದ್ವೀಪಕ್ಕೆ ಹೋಗಿದ್ದೆನು. ಅಲ್ಲಿ ಅರಳಿದ ತಾವರೆಗಳಿಂದೊಪ್ಪುವ ಸರೋವರದ ದಡದಲ್ಲಿ ವಿಶಾಲಾಕ್ಷಿಯಾದ ಕನ್ಯೆಯೊಬ್ಬಳನ್ನು ಕಂಡು ಆಶ್ಚರ್ಯಗೊಂಡು ಮಧುರ ಭಾಷಿಣಿಯಾದ ಅವಳನ್ನು, ಭದ್ರೆ, ನೀನು ಯಾರು, ಇಲ್ಲಿ ಹೇಗಿದ್ದೀಯೆ, ಇಲ್ಲಿ ಮಾಡುವುದೇನು ಹೇಳು ಎಂದು ಕೇಳಿದೆನು. ಹೀಗೆ ನಾನು ಕೇಳಲು ಅವಳು ಎವೆಯಿಕ್ಕದೆ ನನ್ನನ್ನು ನೋಡಿ ಯೋಚಿಸುತ್ತಾ ಸುಮ್ಮನಿರಲು ನನ್ನ ಉತ್ತಮವಾದ ಜ್ಞಾನವು ನನಗೆ ಮರೆತು ಹೋಯಿತು. ನನ್ನ ಸರ್ವ ವೇದ ಶಾಸ್ತ್ರಗಳನ್ನು, ಯೋಗಶಾಸ್ತ್ರಗಳನ್ನು, ಶಿಕ್ಷೆಗಳನ್ನು, ವೇದ ಸ್ಮೃತಿಗಳನ್ನು ನೋಡಿದ ಮಾತ್ರದಿಂದಲೇ ಆ ಕನ್ಯೆಯು ಕ್ಷಣದೊಳಗೆ ಅಪಹರಿಸಿಬಿಟ್ಟಳು. ಬಳಿಕ ನಾನು ಆಶ್ಚರ್ಯಗೊಂಡು ಚಿಂತೆಯಿಂದಲೂ ದುಃಖದಿಂದಲೂ ಕೂಡಿ ಅವಳನ್ನೇ ಮೊರೆಹೊಕ್ಕು ಮತ್ತೆ ನೋಡಲು ಅವಳ ದೇಹದಲ್ಲಿ ದಿವ್ಯ ಪುರುಷನೊಬ್ಬನು ಕಾಣಿಸಿದನು. ಆ ದಿವ್ಯ ಪುರುಷನೆದೆಯಲ್ಲಿ ಮತ್ತೊಬ್ಬನು, ಆತನೆದೆಯಲ್ಲಿ ಕೆಂಗಣ್ಣುಳ್ಳವನು, ಶ್ರೀಮಂತನು, ದ್ವಾದಶಾದಿತ್ಯ ಸದೃಶನೂ ಆದ ಇನ್ನೊಬ್ಬನು ಕಾಣಿಸಿದರು. ಎಲೈ ಸುವ್ರತನೇ, ಹೀಗೆ ಆ ಕನ್ಯೆಯ ದೇಹದಲ್ಲಿ ಕಂಡ ಮೂವರು ಪುರುಷರು ಕ್ಷಣ ಮಾತ್ರದಲ್ಲಿ ಕಾಣಿಸಲೇ ಇಲ್ಲ. ಮತ್ತೆ ಆ ಕನ್ಯೆಯೊಬ್ಬಳೇ ಆದಳು. ಬಳಿಕ ನಾನು ದೇವಿಯಾದ ಆ ಕನ್ಯೆಯನ್ನು, ಭದ್ರೆ, ನನ್ನ ವೇದಗಳು ಹೇಗೆ ಏಕೆ ನಷ್ಟವಾದುವೆಂಬುದನ್ನು ಹೇಳು ಎಂದು ಕೇಳಿದೆನು. ಕನ್ಯೆಯು, ನಾನು ಸರ್ವ ವೇದಗಳ ಜನನಿ, ನನಗೆ ಸಾವಿತ್ರಿಯೆಂದು ಹೆಸರು. ನೀನು ನನ್ನನ್ನು ತಿಳಿಯದುದರಿಂದಲೇ ನಿನಗೆ ವೇದಗಳು ಮರೆತು ಹೋದವು ಎಂದಳು. ರಾಜರ್ಷಿಯೇ, ಅವಳು ಹೀಗೆನಲು ನಾನು ಆಶ್ಚರ್ಯದಿಂದ, ಮಂಗಳಾಂಗಿ, ಈ ಪುರುಷರಾರು ಹೇಳು ಎಂದೆನು. ಆ ಕನ್ಯೆಯು ಹೇಳುತ್ತಾಳೆ, ನನ್ನ ದೇಹದಲ್ಲಿರುವ ಸರ್ವಾಂಗ ಸುಂದರನಾದ ಇವನು ಋಗ್ವೇದವೆಂದು ಹೆಸರುಳ್ಳ ಸಾಕ್ಷಾನ್ ನಾರಾಯಣನು.
ಹೆಸರು ಹೇಳಿದ ಮಾತ್ರಕ್ಕೆ ಅಗ್ನಿಯಂತೆ ಪಾಪಗಳನ್ನು ಬೇಗನೆ ಸುಡುವನು. ಇವನೆದೆಯಲ್ಲಿ ನೀನು ನೋಡಿದ ಮಗನು ಯಜುರ್ವೇದ ರೂಪದಿಂದಿರುವ ಮಹಾಬಲನಾದ ಬ್ರಹ್ಮನು. ಬ್ರಹ್ಮನೆದೆಯಲ್ಲಿರುವ ಶುಚಿಯೂ ಪ್ರಕಾಶಮಾನನೂ ಆದ ಇವನು ಸಾಮವೇದವೆಂದು ಹೆಸರುಳ್ಳ ರುದ್ರನು. ಇವನನ್ನು ಸ್ಮರಿಸಿದರೆ ಸೂರ್ಯನಂತೆ ಪಾಪಗಳನ್ನು ಬೇಗ ಹಾಳು ಮಾಡುತ್ತಾನೆ. ಈ ಮೂರು ವೇದಗಳನ್ನು ಬ್ರಹ್ಮನೇ ಮೊದಲಾದ ಮೂವರು ದೇವರೆಂದು ಹೇಳುವರು. ಅಕಾರಾದಿಯಾದ ಈ ವರ್ಣಗಳು ಸವನಗಳು. ದ್ವಿಜೋತ್ತಮನಾದ ನಾರದನೇ, ಇದೆಲ್ಲವನ್ನೂ ನಿನಗೆ ಸಂಗ್ರಹವಾಗಿ ಹೇಳಿದ್ದೇನೆ. ವೇದಶಾಸ್ತ್ರಗಳನ್ನೂ ಸರ್ವಜ್ಞತೆಯನ್ನೂ ಪಡೆ. ಈ ವೇದ ಸರೋವರದಲ್ಲಿ ಸ್ನಾನ ಮಾಡು. ಮಾಡಿದರೆ ಬೇರೆಯ ಜನ್ಮದ್ದನ್ನು ಜ್ಞಾಪಿಸಿಕೊಳ್ಳುವೆ. ಹೀಗೆ ಹೇಳಿ ಆ ಕನ್ಯೆಯು ಕಣ್ಮರೆಯಾದಳು. ರಾಜನೇ, ನಾನು ಆ ಸರೋವರದಲ್ಲಿ ಸ್ನಾನ ಮಾಡಿ ನಿನ್ನನ್ನು ನೋಡಲು ಇಲ್ಲಿಗೆ ಬಂದೆನು. ಇತಿ ಶ್ರೀ ವರಾಹಪುರಾಣೆ ಆದಿಭೂತ ಸೃಷ್ಟಿ ಸ್ಥಿತಿ ಯುಗ ಮಹಾತ್ಮ್ಯ ವರ್ಣನಂ ನಾಮ ದ್ವಿತೀಯೋಧ್ಯಾಯ. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ಮೂರನೆಯ ಅಧ್ಯಾಯವಾದ ಪ್ರಿಯವ್ರತ ನಾರದ ಸಂವಾದ, ನಾರದನ ಪೂರ್ವಜನ್ಮ ವೃತ್ತಾಂತ, ನಾರದನ ಬ್ರಹ್ಮಪಾರಸ್ತೋತ್ರ, ನಾರದನ ನಾರಾಯಣ ದರ್ಶನ, ನಾರದನ ವರಪ್ರಾಪ್ತಿಯ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.